Friends, Excise Inspector recruitment two thousand twenty five ಅಂದ್ರೆ ಅಬಕಾರಿ ಇಲಾಖೆಯಿಂದ ಟೋಟಲ್ ಹನ್ನೆರಡು ನೂರ ಏಳು ಪೋಸ್ಟುಗಳನ್ನ ಅಧಿಸೂಚನೆ ಹೊರಡಿಸಿದ್ದಾರೆ. ಅದಕ್ಕೆ ಯಾರ್ಯಾರು ಅರ್ಜಿ ಸಲ್ಲಿಸ್ಬೋದು, ಹೊಳ್ಳಿ ಏಜ್ ಎಷ್ಟು ಇರ್ತೈತಿ, ಹೊಳ್ಳಿ ಎಷ್ಟು ವಯ ವಯಸ್ಸಿನ ಮಿತಿ ಎಷ್ಟು ಸಡಿಲಿಕೆ ಐತಿ, ಹೊಳ್ಳಿ ಸ್ಯಾಲ್ರಿ ಎಷ್ಟು, ಯಾವ ರೀತಿ ಭರ್ತಿ ಮಾಡ್ದಾರೋ ಎಲ್ಲವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗಾದರೆ ನೋಡೋಣ ಬನ್ನಿ. ಟೋಟಲ್ ಪೋಸ್ಟ್ ಬಂದ್ಬಿಟ್ಟು ಹನ್ನೆರಡು ನೂರ ಏಳು ಪೋಸ್ಟ್ ಅದಾವು. ಅದ್ರಾಗ ಅಬಕಾರಿ ಉಪನಿರೀಕ್ಷಕರಿಗೆ ಎರಡು ನೂರ ಅರವತ್ತೈದು ಹುದ್ದೆಗಳನ್ನ ಖಾಲಿ ಅದಾವು. ಅದೇ ರೀತಿ ಕಾನ್ಸ್ಟೇಬಲ್ ಅಂತೇಳಿ ಬರ್ತಾರಲ್ಲ, ಅವ್ರಿಗೆ ಒಂಬತ್ತು ನೂರ ನಲ್ವತ್ತೆರಡು ಹುದ್ದೆಗಳು ಖಾಲಿ ಅದಾವು. ಇದನ್ನು ಅರ್ಜಿ ಸಲ್ಲಿಸೋದಂದ್ರೆ ಆನ್ಲೈನ್ದಾಗ ಅರ್ಜಿ ಸಲ್ಲಿಸೋದು. ಅದೇ ರೀತಿ ಏಜ್ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೇಳರವರೆಗೂ ಏಜ್ ಐತಿ. ಹೊಳ್ಳಿ ಎಸ್ ಸಿ ಮತ್ತು ಎಸ್ ಟಿ ಅವರಿಗೆ ಐದು ವರ್ಷ ಸಡಿಲಿಕೆ ಐತಿ. ಅದೇ ರೀತಿ O B C, two A, two B, three A, three B ಇವರೆಲ್ಲರಿಗೂ ಮೂರು ವರ್ಷ ವಯಸ್ಸಿನ ಸಡಿಲಿಕೆ ಐತಿ. ವಿಶೇಷ ಚೇತನರಿಗೆ ಮಾತ್ರ ಹತ್ತು ವರ್ಷ ಚ ಸಡಿಲಿಕೆ ಐತಿ. ಇದರ ಸ್ಯಾಲ್ರಿ ಬಂದ್ಬಿಟ್ಟು ಇವರಿಗೆ ಅಬಕಾರಿ ಉಪನಿರೀಕ್ಷಕರಿಗೆ ಮೂವತ್ತೊಂದು ಸಾವಿರದ ಐದುನೂರರಿಂದ ಸ್ಯಾಲ್ರಿ ಸ್ಟಾರ್ಟ್ ಆಕೈತಿ. ಅದೇ ರೀತಿ ಪೇದೆಗಳಿಗೆ ಅಂದ್ರೆ ಕಾನ್ಸ್ಟೇಬಲ್ಗಳಿಗೆ ಇಪ್ಪತ್ತೊಂದು ಸಾವಿರದ ಎರಡು ನೂರರಿಂದ ಫಸ್ಟ್ ಸ್ಕೇಲ್ ಸ್ಟಾರ್ಟ್ ಆಕೈತಿ. ಅದೇ ರೀತಿ ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ ಅಂದ್ರೆ ಫಿಸಿಕಲ್ಲ, ಮೆಡಿಕಲ್ಲ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊ ಮೂಲಕ ನಿಮ್ಮನ್ನು ಭರ್ತಿ ಮಾಡ್ಕೋತಾರೆ. ಇದೇ ಥರ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.